ಕೊಂಡು ಇವತ್ತು Mysuru, ಸ್ಪೆಷಲಿ Mysuru ಅಂದರೆ ನಮಗೆ ಬೆಂಗಳೂರಲ್ಲಿ ಒಂದು ನೆಕ್ಸ್ಟ್ ದೊಡ್ಡ ಸೆಂಟರ್ ಅಂದರೆ ನಮಗೆ ಮೈಸೂರನ್ನೇ. ಯಾಕೆಂದರೆ ಒಂದು ಕನ್ನಡದ ಎಲ್ಲ ಚಿತ್ರಗಳು ತುಂಬ ಚ ತುಂಬ ಒಂದು ಒಳ್ಳೆ ಪ್ರೋತ್ಸಾಹ ಸಿಗಂಥ ಸೆಂಟರ್ ಅಂತಲೇ ಹೇಳ್ಬೋದು. ತುಂಬ ಪ್ರೀತಿ ಕೂಡ ಕನ್ನಡ ಅಭಿಮಾನಿಗಳಿದ್ದಾರೆ. ಇವತ್ತು ನಮ್ಮ ಚಿತ್ರತಂಡದ ಆ, ಮ್, ನಮ್ಮ ಚಿತ್ರತಂಡನ ನಾನು ಪರಿಚಯಿಸ್ತೇನೆ. ನಮ್ಮ ನಿರ್ದೇಶಕರು ದೀಪಕ್ ಮಧುನಳ್ಳಿ ಅಂತ, ಇಲ್ಲೇ Mysuru ಜಿಲ್ಲೆಯವರು. ಹಾಗೆ ಕಿರಣ್ ಅಂತ ಪ್ರೊಡ್ಯೂಸರ್ ಕಿರಣ್ ಬರ್ತೂರ್, ಆ, ನಮ್ಮ ಹೀರೋಯಿನ್ Mrudula, ಅಥವಾ ಇನ್ನೊಬ್ಬರು ಪ್ರೊಡ್ಯೂಸರ್ ಮಂಜುನಾಥ್ ವಿಶ್ವಕರ್ ಅಂತ ಲಂಡನ್ ಅವರು. ಸೊ ಚಿತ್ರ ಫಸ್ಟ್ Raju James Bond ಇದೇ ಫೆಬ್ರವರಿ ಹದಿನಾಲ್ಕನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ನಾವು ಇಲ್ಲಿವರೆಗೂ ಸಾಂಗ್ ಮತ್ತು ಟ್ರೈಲರ್ ಎಲ್ಲ ರಿಲೀಸ್ ಮಾಡಿದ್ವಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಈ ಚಿತ್ರ ಕೂಡ ನೀವು ನನ್ನ ಕೈ ಹಿಡಿತೀರಿ ಮೈಸೂರಲ್ಲಿ ಅಂತ ನಾನು ನಂಬಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು. So thank you. So ಒಂದು Raju James Bond ನಮ್ಮ ಕಂಟೆಂಟ್ ಬಗ್ಗೆ ನಮ್ಮ ಡೈರೆಕ್ಟರ್ ಹೇಳ್ತಾರೆ. ಹಳೆ ರಾಜುಗೆ ಒ- ಒಂಥರ ಬೇರೆ ಥರ ಜೇಮ್ಸ್ ಬಾಂಡ್ ಸ್ಟೈಲಲ್ಲಿ ನಮ್ಮ ಡೈರೆಕ್ಟರ್ ತೋರಿಸ್ತಾರೆ. ಸೊ ಮುಂದೆ ನಮ್ಮ ಡೈರೆಕ್ಟರ್ ಮಾತಾಡ್ತಾರೆ ಕೊಟ್ಟು.
ನಮ್ಮ Mysuru ಪ್ರೆಸ್ ಕ್ಲಬ್ ಅವ್ರಿಗೆ ಒಂದು ಖುಷಿ ಏನಂದ್ರೆ ಇದೊಂಥರ ಹೋಮ್ ಗ್ರೌಂಡ್. ಈಗ ಸ- ಇದು ಸಚಿನ್ ಮುಂಬೈಲಿ ಆಡ್ಬೇಕಾದ್ರೆ ಒಂದು ಹೋಮ್ ಗ್ರೌಂಡ್ ಅಂತ ಹೇಳ್ತಾರಲ್ಲ, ಆ ಥರ ಇಲ್ಲೇ ನಾನು Mysuru ಹುಡುಗ, ಹಂಗಾಗಿ ಇಲ್ಲಿ ನಮ್ಮ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಪರ್ಸ್ನಲಿ ನನಗೆ ಭಾಳ ಖುಷಿ ಇದೆ. ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಎಂಟೈರ್ ಕರ್ನಾಟಕ. ಆಲ್ರೆಡಿ ನಮ್ಮ ಹೀರೋ ಹೇಳ್ದಂಗೆ ನಮ್ಮ ಸಾಂಗ್ಸ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಅಕ್ರಾಸ್ the, ಈಗ ಯೂಟ್ಯೂಬ್ ಇರೋದ್ರಿಂದ ಅಕ್ರಾಸ್ the world ಅಂತ ಹೇಳ್ಬೋದು ಬೇಕಿದ್ರೆ, ಅಕ್ರಾಸ್ the world ನಮ್ಗೆ ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಆ್ಯಂಡ್ ಓವರ್ಸೀಸಲ್ಲೂ ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ, U S, U K, Australia, Germany, so ಎಲ್ಲ ಕಡೆಯಿಂದನೂ ಒಂದು ಅದ್ಭುತವಾದಂಥ ಒಂದು ರೆಸ್ಪಾನ್ಸ್ ಬಂದು ಅಲ್ಲೂ ಒಂದು ಪ್ರೊಜೆಕ್ಷನ್ನ ನೀಟಾಗಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನೊಂದು ಐದು ದಿನದಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಂಗಾಗಿ ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ಗಳನ್ನು ನಾವು ಹೋಗಿ ಈ ಪ್ರಮೋಷನಲ್ ಆ್ಯಕ್ಟಿವಿಟಿ ಆಗಿ ಮಾಡ್ತಾ ಇದ್ದೀವಿ. ಇವತ್ತು Mysuru ಬಂದು ಬೆಳಗ್ಗೆ ಚಾಮುಂಡಿ ಆಶೀರ್ವಾದ ತೊಗೊಂಡು ನಂಜನಗೂಡಿಗೆ ಹೋಗಿ ಅಲ್ಲಿ ಒಂದು ಬ್ಲೆಸ್ಸಿಂಗ್ ತೊಗೊಂಡು ಡೈರೆಕ್ಟ್ ಇಲ್ಲಿಗೆ ಬಂದಿದ್ದೀವಿ. ಸೊ ನೀವು ಏನಾದ್ರು ಕೇಳೋದಿದ್ರೆ ಕೇಳಬಹುದು ಸರ್, ದಯವಿಟ್ಟು.
ಅರುಣ್ ಅರುಣ್
ಸರ್, ನಾನು ಆ ಈ ಈ ಈ ಪಾಯಿಂಟ್ ನಾನು ಏನು ಅದೇ ಅದೇ ಗೊತ್ತಾಯ್ತು ಗೊತ್ತಾಯ್ತು. ನೀವು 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 ಹೇಳಿದ ಪಾಯಿಂಟ್ ನಾನು ಏನು ಡಿನೇ ಮಾಡಲ್ಲ. ಯಾಕೆಂದರೆ ರಾಜು ಅನ್ನೋದೊಂದು ಬ್ರ್ಯಾಂಡ್. ಸೊ ಒಂದು ಬ್ರ್ಯಾಂಡ್ ಬ್ರ್ಯಾಂಡ್ ಇದ್ದಾಗ ಆ ಬ್ರ್ಯಾಂಡ್ ಜೊತೆ ಟ್ರಾವೆಲ್ ಮಾಡೋಕ್ಕೆ ಪ್ರತಿಯೊಂದು ಮಾರ್ಕೆಟ್ ಇಷ್ಟಪಡುತ್ತೆ. ಸೊ ಅದೇ ಥರದಲ್ಲೇ ನಾವು ಆ ರಾಜು ಅನ್ನೋ ಬ್ರ್ಯಾಂಡ್ನ ಇಟ್ಕೊಂಡಿದ್ದೀವಿ. ಬಟ್ ಏನಂದರೆ ಅದಕ್ಕೊಂದು ಬೇರೆ ಥರ ಶೇಪ್ ಕೊಟ್ಟಿದ್ದೀವಿ, ಅಂದರೆ ಹೆಸರು ಪ್ರೆಸೆಂಟೇಷನ್ ಬೇರೆ ಥರ ಮಾಡಿದ್ದೀವಿ. ಇದರಲ್ಲಿ ರಾಜು ಸ್ಮಾರ್ಟು, ಒಂದು ಬ್ರೈನಿ ಫೆಲೋ, ಒಂದು ಮಾ ಮಾಸ್ ಆಗಿ ಒಂದು ಕಮರ್ಷಿಯಲ್ ಆಗಿ ಒಂದು ಔಟ್ಪುಟ್. ನಿಮ್ಗೆ ಟ್ರೈಲರೆಲ್ಲ ನೋಡಿದ್ರೆ ಗೊತ್ತಾಗ್ತಾರೆ ರಾಜು ಯಾವ ಥರ ಇದ್ದಾರೆ ಅಂತ. ಬಟ್ ಹೆಸರು ಅದೇ, ಪ್ರೆಸೆಂಟೇಷನ್ ಬೇರೆ ಥರ ಮಾಡಿದ್ದೀವಿ ಸರ್.
ಕೆಲವು ಕಲಾವಿದರನ್ನ ಕೆಲವು ಇದಕ್ಕೆ ಬೇರೆ ಯಾವ ಕ್ಯಾರೆಕ್ಟರ್ ಹೋಗಲ್ಲ. ಆ ಥರ ಅವ್ರ ಬ್ರ್ಯಾಂಡ್ ಮಾಡ್ಬಿಡ್ತಿದ್ದೀರಾ ಅಂತ ಒಂದೇ ಇದಕ್ಕೆ.
ಇಲ್ಲ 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 ಅದನ್ನೇ ಅದನ್ನೇ ನಾನು ಹೇಳಿದ್ದು. ಫಸ್ಟ್ ಎರಡು ರಾಜು ಬಂದು ನಿಮಗೆ ಒಂಥರ ಬುಕ್ ವರ್ಮ್, ಅಂದರೆ ಒಂಥರ ಪುಸ್ತಕ ಪುಸ್ತಕದ ಬದನೆಕಾಯಿ ಅಂತ ಏನು ಹೇಳ್ತಾರಲ್ಲ, ಆ ಥರ ಒಂದು ಕ್ಯಾರೆಕ್ಟರ್. ಅಂದರೆ ಪುಸ್ತಕ ಬಿಟ್ಟರೆ ಬೇರೆ ಆ, ಪ- ಪ್ರಪಂಚದ ಅಥವಾ ಸಮಾಜದ ಜ್ಞಾನ ಇಲ್ಲ ಅನ್ನೋ ಥರದಲ್ಲಿ ಪ್ರೆಸೆಂಟ್ ಮಾಡಿದ್ರು. ಬಟ್ ಇದ್ರಲ್ಲಿ ನೋಡಿದ್ರೆ ನಿಮಗೆ ಈತ ಒಂದು ರವಿಶಂಕರ್ ಅಂತ ಅವ್ರಿಗೇನೆ ಒಂದು ತನ್ನ ತನ್ನ ಬುದ್ಧಿವಂತಿಕೆಯಿಂದ ಒಂದು ಟಕ್ಕರ್ ಕೊಡುವಂತ ಒಂದು ಕ್ಯಾರೆಕ್ಟರ್. ಸೊ ಕ್ಯಾರೆಕ್ಟರ್ ಬೇರೆ ಥರ ಇದೆ, ಹೆಸರು ಅಷ್ಟೇ ರಾಜು ನಿಮಗೆ. ಅದು ಬಿಟ್ಟರೆ ಕ್ಯಾರೆಕ್ಟರೇಷನ್ ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲ ಸರ್. ಟೋಟಲ್ ಕಾಂಟ್ರಾಸ್ಟ್ ಆಗಿದೆ ಸರ್. ಫುಲ್ ಥ್ರಿಲ್ಲರ್ ಅಂತ ಏನಲ್ಲ, ಒಂದು ಒಂದು ಥ್ರಿಲ್ಲರ್ ಪೋರ್ಷನ್ ಇದೆ ಸರ್ ಸಿನಿಮಾದಲ್ಲಿ. ಅಂದರೆ ಫುಲ್ ನಿಮಗೆ ಹ್ಯೂಮರ್ ಸಿನಿಮಾ ಸರ್. ಅಂದರೆ ಸರ್, ಅದೇ ಆ ಜೇಮ್ಸ್ ಬಾಂಡ್ ಅನ್ನೋ ಒಂದು ಅಲ್ಲ, ಜೇಮ್ಸ್ ಬಾಂಡ್ ಅಂತ ಇಟ್ಟಿದ್ದೀವಿ ಅನ್ನೋದಕ್ಕೋಸ್ಕರ ಥ್ರಿಲ್ಲರ್ ಅಂತ ಏನು ಇಟ್ಟಿಲ್ಲ. ಇಲ್ಲಿ ಒಂದು ಲುಕ್ ಚೇಂಜ್ ಮಾಡಿದೀವಲ್ಲ, ಈ ಸ್ವಲ್ಪ ಕಮರ್ಷಿಯಲ್ ಆಗಿ ಮಾಸಾಗಿ ಪ್ರೆಸೆಂಟ್ ಮಾಡಿದೀವಲ್ಲ ರಾಜುನ. ಹಾಗಾಗಿ ಆಮೇಲೆ ನೀವು ಸಾಂಗ್ಸ್ ಎಲ್ಲ ನೋಡಿದಂಗೆ ಯು ಕೆಲಿ ಶೂಟ್ ಮಾಡಿದೀವಿ ಸರ್. ಅಂದ್ರೆ ಯು ಕೆದ ಒಂದು ಪೋರ್ಷನ್ ನೀವು ಸಿನಿಮಾ ಕೊನೆಯಲ್ಲಿ ನೋಡಿದ್ರೆ, ಇನ್ನೇನು ನಾಳಿದ್ದು ರಿಲೀಸ್ ಆಗುತ್ತೆ. ಇದನ್ನ ನಾನು ಈಗಲೇ ಹೇಳಿದ್ರೆ ಎಷ್ಟು ಸೂಕ್ತ ಅಂತ ಗೊತ್ತಾಗಲ್ಲ, ಬಟ್ ಓಕೆ, ತೊಂದರೆ ಇಲ್ಲ. ಇದರಲ್ಲಿ ಒಂದು ಸಣ್ಣ ಲೀಡ್ ಕೊಟ್ಟಿದ್ದೀವಿ ನಾವು. ಯು ಕೆಗೆ ಈ ಕತೆ ಮುಂದುವರಿಯಬಹುದು ಅಂತ ಒಂದು ಸಣ್ಣ ಲೀಡ್ ಇದೆ ಕೊನೆಯಲ್ಲಿ. ಸೊ ನಿಮ್ಗೆ ಜೇಮ್ಸ್ ಬಾಂಡ್ ಅಂದ್ರೆ ಯು ಕೆ ಅವರ ಜೇಮ್ಸ್ ಬಾಂಡ್ ರೆಪ್ರೆಸೆಂಟ್ಸ್ ಬ್ರಿಟಿಷ್ ಇದಲ್ಲ. ಸೊ ಆ ಒಂದು ಎಲ್ಲ ವಿಷಯಗಳಿಂದನೂ ಜೇಮ್ಸ್ ಬಾಂಡ್ ಅನ್ನೋದನ್ನ ಇದಕ್ಕೆ ಇನ್ಕಾರ್ಪೊರೇಟ್ ಮಾಡ್ಕೊಂಡಿದ್ದೀವಿ ಸರ್. ಆ್ಯಂಡ್ ಸಿನಿಮಾದಲ್ಲಿ ಒಂದೆರಡು ಪೋರ್ಷನ್ ಥ್ರಿಲ್ಲರ್ ಪೋರ್ಷನ್ ಬರುತ್ತೆ. ಬಟ್ ಓವರ್ ಆಲ್ ನಿಮಗೆ seven sorry seventy percent of the cinema humour sir. ನಿಮಗೆ ಎರಡು ಅವರ್ ನೀವು ನಗ್ತಾನೇ ಇರುತ್ತೆ ಇಡೀ ಥಿಯೇಟರ್. ಅದಂತೂ ನಾನು ಇದರಲ್ಲಿ ಒಂಥರ ಒಂಥರ ತುಂಬ ಗಟ್ ಫೀಲಿಂಗಿಂದ ಹೇಳ್ಬೋದು.
ಮೊದಲೆಲ್ಲ ರಾಜ್ಕುಮಾರ್ ಅವ್ರದ್ದು ಥಿಯೇಟರ್ಗಳಲ್ಲಿ ಆಪರೇಷನ್ ಈ ಥರ ಎಲ್ಲ ಬರುತ್ತೆ. ಆ ಒಂದು ಶೈಲಿ ಇದೆ ಅಥವಾ ಇದೇ ಸ್ಟೋರಿ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ. ಇದು ಇದು ನಮ್ಮ ಯಾವುದೇ ಇಂಗ್ಲಿಷ್ ಜೇಮ್ಸ್ ಬಾಂಡ್ ಇರ್ಬೋದು ಅಥವಾ ನಮ್ಮ ಅಣ್ಣವ್ರು ಮಾಡಿದಂಥ ಜೇಮ್ಸ್ ಬಾಂಡ್ ಇರ್ಬೋದು, ಆ ಒಂದು ಫೀಲ್ಗೂ ನಮ್ಮ ಇದಕ್ಕೂ ಸಂಬಂಧ ಇಲ್ಲ ಸರ್, ಅದಕ್ಕೂ ಸಂಬಂಧ ಇಲ್ಲ. ಇದು ನಮ್ಮದೇ ಆದಂಥ ಬೇರೆ ಥರ ಸೀಕ್ವೆನ್ಸ್ ಬರುತ್ತೆ. ಆ ಸೀಕ್ವೆನ್ಸಲ್ಲಿ ರಾಜು ಅನ್ನೋ ಪಾತ್ರ ತನ್ನ ತಾನು ಒಂದು ಜೇಮ್ಸ್ ಬಾಂಡ್ ಥರ ಫೀಲ್ ಮಾಡ್ತಾನೆ ಅನ್ನೋದು ಬಿಟ್ಟರೆ ಆ ಥರ ಟಿಪಿಕಲ್ ಜೇಮ್ಸ್ ಬಾಂಡ್ ಆ ಶ- ಶೈಲಿ ಸಿನಿಮಾ ಅಲ್ಲ. ನಾನು ಹೇಳ್ದಂಗೆ ಒಂದು ಎರಡು hour two hours five minutes ಇದೆ cinema run time. Two hours five ಮಿನಿಟ್ಸಲ್ಲಿ ಒಟ್ಟಾರೆ ಒಂದು ನಲ್ವತ್ತರಿಂದ ನಲವತ್ತೈದು ನಿಮಿಷ ನಗುನೇ ಇದೆ ಸರ್. ಡಾರ್ಕ್ ಸಿಚುವೇಶನ್ ಎಲ್ಲ ಒಂದು ಹ್ಯೂಮರ್ ಇದೆ ಸಿನಿಮಾ. ಹ್ಯೂಮರ್ಗೆ ಪ್ರಾಮುಖ್ಯತೆ ಕೊಟ್ಟು ಮಾಡಿರೋಂಥ ಸಿನಿಮಾ ಇದು.
ಇಲ್ಲ ಇಲ್ಲ, ಆ ಥರ ಬ್ರ್ಯಾಂಡ್ ಅಂತಲ್ಲ. ನಾನು ಫಸ್ಟ್ ರ್ಯಾಂಕ್ ರಾಜು ಆದಾಗ ರಾಜು ಅಂತಲೇ ನನ್ನ ಜನ ಗುರುತಿಸಿದ್ರು. ಅದರಲ್ಲೇ ಬೇರೆ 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 ಕ್ಯಾರೆಕ್ಟರ್ ಮಾಡಿದೆ. ಅದಾದ್ಮೇಲೆ ರಾಜು ಜ ಕನ್ನಡ ಮೀಡಿಯಂ ಮಾಡಿದಾಗ ಆ- ಆ- ಅವೆರಡೂ ಆ, ರಾಜುಕ್ಕಿಂತ ಇದು ವಿಭಿನ್ನವಾಗಿ ಇದೆ ರಾಜು. ಈ ಕತೆ ಶುರುವಾದಾಗ ಒಂದು ಜೇಮ್ಸ್ ಬಾಂಡ್ ಥೀಮ್ ಇತ್ತು ಅದರಲ್ಲಿ. ಜೇಮ್ಸ್ ಬಾಂಡ್ ಅವನು ಫ್ಯಾನ್ ಆಗಿರ್ತಾನೆ, ಅಣ್ಣವ್ರ ಫ್ಯಾನ್ ಆಗಿರ್ತಾನೆ, ಅಣ್ಣವ್ರ ದೊಡ್ಡ ಅಭಿಮಾನಿ ಆಗಿರ್ತಾನೆ. ಅದನ್ನ ನೋಡಿಕೊಂಡು ಜೇಮ್ಸ್ ಬಾಂಡನ್ನು ಇದರಲ್ಲಿ ಜೇಮ್ಸ್ ಬಾಂಡನ್ನು ಅಭಿಮಾನಿ ಅಂತ ಹೇಳ್ಬೋದು. ಆವಾಗ ಎಲ್ಲರೂ ಡಿಸೈಡ್ ಮಾಡಿ ಜೇಮ್ಸ್ ಬಾಂಡ್ ಚೆನ್ನಾಗಿದೆ, ರಾಜು ಜೇಮ್ಸ್ ಬಾಂಡ್ ಮಾಡಿದರೆ ಸೌಂಡ್ಸ್ ಗುಡ್ ಅಂತ ಅನ್ನಿಸ್ತು. ಸೊ ಜನಗಳು ನನ್ನನ್ನು ರಾಜು ಅಂತಲೇ ಗುರುತಿಸಿರೋದ್ರಿಂದ ರಾಜು ಜೇಮ್ಸ್ ಬಾಂಡ್ ಕ್ಯಾರಿ ಆಯಿತು ಬಿಟ್ಟರೆ ಆ ಕ್ಯಾರೆಕ್ಟರ್ ಮಾತ್ರ ಕ್ಯಾರಿ ಆಗಿಲ್ಲ ಅದಂತ ಹೇಳ್ತೀನಿ.
ರಾಜು ಅನ್ನೋದು ಒಂದೇ ಬರುತ್ತೆ.
ಹಾಂ.
ಆದ್ರೆ ಅದಾದ್ಮೇಲೆ ಚೇಂಜಸ್ ಆಫ್ ಬಿಟ್ಟು ಇದೇ ತರ ಮಾಡ್ತಾ ಇರೋದು.
ಇಲ್ಲ, ನಾನು ಈ ಪಿಕ್ಚರ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಇದು ತುಂಬ ಲುಕ್ಕೇ ಚೇಂಜ್ ಆಗಿದೆ. ಅದ್ರಲ್ಲಿ ಫುಲ್ ಸಾ ನೀವು ಮಿಸ್ಸಿಂಗ್ ಬಾಯ್ ಅಂತ ಕೇಳಿದ್ರಿ, ಅದನ್ನು ತುಂಬ ಬೇರೆ ಥರನೇ ಒಂದು ಬೇಸ್ಡ್ ಆನ್ ಟ್ರೂ ಸ್ಟೋರಿ ಮಾಡಿದೆ. But first rank Raju, Raju Kannada medium ನಾನು ಒಂಥರ ತುಂಬ ಮುಗ್ಧನಾಗಿ ಮಾಡಿದ್ದೆ. ಸೊ ಇದರಲ್ಲಿ ಗೊತ್ತಾಗುತ್ತೆ ಯಾವ ಥರ ರಾಜು ಇದ್ದಾನೆ ಅಂತ. ಹೆಸರು ರಾಜು ಇಟ್ಕೊಂಡಿದ್ವಿ, ಬಟ್ ಕ್ಯಾರೆಕ್ಟರ್ ತುಂಬಾ ಚೇಂಜ್ ಇದೆ, ಅದಕ್ಕೂ ಇದಕ್ಕೂ ತುಂಬ ಹೋಲಿಕೆ ಇದೆ. ಸೊ ಬೇರೆ ರಾಜುನೇ ಆಗಿ ಬಂದಿದೆ, ಈಗ Raju James Bond ಆಗಿದ್ದೀನಿ. ಸೊ ಒಂದು ನಿಮಿಷ, ಪ್ರೊಡ್ಯೂಸರ್ ಮಾತಾಡ.
ಅಲ್ಲಿ ಅಮಿತಾಬ್ ಬಚ್ಚನ್ ಸರು, ಆಮೇಲೆ ಶಾರುಖ್ ಖಾನ್ ಸರು, ಅವರಿಬ್ಬರೂ ವಿಜಯ್ ರಾಹುಲ್ ಅಂತಲೇ ಕ್ಯಾರಿ ಮಾಡ್ಕೊಂಬಂದರು. ಏನಕ್ಕಂದರೆ ಒಂದು ಸಕ್ಸಸ್ ಅನ್ನೋದು ಒಂದು ಅವ್ರಿಗೆ ಆ ನೇಮಲ್ಲಿ ತಂದು ಕೊಡ್ತು.
ಫಿಲಮ್ ನೇಮೇ ಕಂಟಿನ್ಯೂ ಮಾಡ್ಕೊಂಡು ಬಂದಿಲ್ಲ ನಿಮಗೆ. ಮಾಡ್ಕೊಂಡು ಬರ್ತಾ ಇದ್ದೀರಾ ರಾಜು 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 ಅಂತ.
ಸರ್ ಸರ್ ಏನಕ್ಕಂದರೆ ಫಸ್ಟ್ ಎರಡು ರಾಜು ವಾಸ್ ಡಿಫ್ರೆಂಟು, ನಮ್ಮ ಡೈರೆಕ್ಟರ್ ಅದು ಬೇರೆ ರಾಜು. ಆ ರಾಜು ಇಲ್ಲಿ ಹೇಗೆ ಚೇಂಜ್ ಆಗಿದ್ದಾನೆ ಅಂತ ಅಷ್ಟೇ. ಇಲ್ಲೂ ಕ್ಯಾರೆಕ್ಟ್ರೇ ರಾಜು, ಇಲ್ಲೂ ಕ್ಯಾರೆಕ್ಟ್ರೇ,
ಜನಕ್ಕೆ ನಿಮ್ಮ ಈ ಕತೆ ಕನ್ವಿನ್ಸ್ ಮಾಡುತ್ತಾ ಅದು?
ಖಂಡಿತ ಮಾಡಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ sir, as a producer point of view, ನಾವೊಬ್ಬರು ನಿರ್ಮಾಪಕರಾಗಿ ಕಾಸು ಹಾಕಿರ್ಬೇಕಾದ್ರೆ ನಮಗೆ ವಿನ್ನಿಂಗ್ ಸ್ಟ್ರೀಕ್ ಮುಂದುವರಿಸ್ಬೇಕಂತ. ಈಗ Raju first rank Raju super hit cinema, Raju Kannada medium super hit, so Raju James Bond blockbuster hit ಆಗಲಿ ಅಂತ ಅಷ್ಟೇ. ವಿನ್ನಿಂಗ್ ಸ್ಟ್ರೀಕ್ ನಾವು ಪ್ರೊಡ್ಯೂಸರ್ಸ್ ಪಾಯಿಂಟ್ ಒಂದು ಕಾರಣ ಸರ್.
ಸರ್, ಕನ್ನಡ ಚಿತ್ರ ಬರೀ ಎರಡೇ ವಾರ ಪಿಕ್ಚರಲ್ಲಿ ಯಾವ
ಯಾವತ್ತು ಸರ್?
ಈ ಎರಡೇ ವಾರದಲ್ಲಿ ಹದಿನೆಂಟು ಕನ್ನಡ ಪಿಕ್ಚರ್ ರಿಲೀಸ್ ಆಗಿದೆ.
ಹಾಂ ಹ್ಞೂ
ಯಾವ ಥಿಯೇಟರ್ ನೋಡ್ತಿಲ್ಲ, ಎಲ್ಲ ಫ್ಲಾಪ್ ಆಗಿದೆ.
ಹ್ಞೂ
ಸೊ ಯಾಕೆ ಕಾರಣ ಏನು? ಜನಗಳು ಥಿಯೇಟರ್ ಬರ್ತಾ ಇಲ್ವೋ ಏನೋ ಟಿವಿ ಮಾಧ್ಯಮದಲ್ಲಿ ಜಾಸ್ತಿ ಆ, ಮನೇಲೆ ಕೂತ್ಕೊಂಡು ನೋಡ್ತಾ ಇದ್ರು ಅನ್ನೋ ಉದ್ದೇಶ ಎಲ್ಲ.
ಅದನ್ನು ಆ್ಯಕ್ಚುಲಿ ನಾವು ಯಾರೂ ಹೇಳೋಕ್ಕಾಗೋದಿಲ್ಲ. ಸಿ, ಎಲ್ಲ ಪ್ರೊಡ್ಯೂಸರ್ ಪಾಪ, ಪ್ರೊಡ್ಯೂಸರ್ಸ್ ಎಲ್ಲ ಏನಕ್ಕೆ ಸಿನಿಮಾ ಮಾಡ್ತಾರೆ, ಜನ ಬಂದು ನೋಡಲಿ ಅಂತ. ಸೊ ಒಂದು ಪ್ಯಾಷನ್ ಆಗಿ ಮಾಡೋದು. ಈಗ ಫಾರ್ ಎಕ್ಸಾಂಪಲು ನಾನಿರೋದು ಕ್ಯಾನಡಾದಲ್ಲಿ, ಆಯಿತಾ? I am from Mysore. ನಾನು ಮೈಸೂರಲ್ಲೇ ಓದಿದ್ದು, ಸೆಂಟ್ ಮಥಾಯ್ಸಲ್ಲೇ ಓದಿದ್ದು, ಸೆಲ್ಫ್ ಫಿಲಮ್ ಸೆಂಟ್ ಫಿಲಮಿನಾಸ್ ಕಾಲೇಜಲ್ಲೇ ಓದಿದ್ದು. ಬಟ್ ನಾನು ಕೆನಡಾದಲ್ಲಿ ಸೆಟ್ಲ್ ಆಗಿದ್ದೀನಿ ಫ್ಯಾಮಿಲಿ ಜೊತೆ. ಅವರು ಇರೋದು ಲಂಡನ್ you ಕೆಲಿ. Is a chartered accountant ಮತ್ತು ಹೋಟೆಲಿಯರಲ್ಲಿ. ಸೊ ನಾವು ಅಲ್ಲಿಂದ ಬಂದು ಸಿನಿಮಾ ಮಾಡಿದ್ದೀವಿ ಅಂತಂದರೆ ಒಂದು ಪ್ಯಾಷನ್, ಒಂದು ಕನ್ನಡದ ಮೇಲಿರೋ ಒಂದು ಅಭಿಮಾನ. ಸೊ ಏನಂದರೆ ಸರ್, ಡಿಪೆಂಡ್ಸ್ ಸರ್ ಕಂಟೆಂಟು. ಈಗ ಸಿನಿಮಾ ಜನ ಬಂದಿಲ್ಲ ಅಂತ ಹೇಳ್ಬೋ ಹೇಳೋಕ್ಕಾಗೋದಿಲ್ಲ. ಈಗ ಯು ಐ ಸಿನಿಮಾಗೆ ಜನ ಬಂದರು, ಆಮೇಲೆ ಮ್ಯಾಕ್ಸ್ ಸಿನಿಮಾಗೆ ಜನ ಬಂದರು, ರೀಸೆಂಟಾಗಿ ರಿಲೀಸ್ ಚೂಮಂತರ್ಗೂ ಜನ ಬಂದರು. ಸೊ ಕಂಟೆಂಟು ಸರ್, ಕಂಟೆಂಟ್ ಹೆಂಗಿರುತ್ತೆ, ಜನ ಹೇಗೆ ತಗೋತಾರೆ ಅನ್ನೋದು ಮ್ಯಾಟರ್ಸು. ಒಂದು ಸೈಕಲ್ಲು, ಈ ಥರ ಕಂಟೆಂಟ್ ಮಾಡಿದ್ರೆ ಜನ ಬರ್ಬೋದು, ಜನ ಬರ್ದಲೇ ಇರ್ಬೋದು ಅಂತ. ಸರ್ ಇವಾಗ ನೀವು ಥಿಯೇಟರ್ಸ್ನ ನೀವು ಎಷ್ಟೇ ಮನೇಲಿ ಮಾಡಿ, ಟೆಲಿಫೋನಲ್ಲಿ ನೋಡಿ, ಟಿ ವಿಲಿ ನೋಡಿ, ಥಿಯೇಟ್ರಿಗೆ ಬಂದು ನೋಡೋದನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ ಸರ್. ಅದ್ರದ್ದು ಆ್ಯಂಬಿಯನ್ಸೇ ಡಿಫ್ರೆನ್ಸು. ಥಿಯೇಟ್ರಿಗೆ ಬಂದು ಫ್ಯಾಮಿಲಿಗಳ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋದಿದೆಯಲ್ಲ ಸರ್, ಈಗಲೂ ನಾವು ಎಂಜಾಯ್ ಮಾಡ್ತೀವಿ.
Content is the king sir. Cinema ಚೆನ್ನಾಗಿದ್ದು ಎಂಟರ್ಟೈನ್ಮೆಂಟ್ ಇದ್ದರೆ ಖಂಡಿತವಾಗ್ಲೂ ಜನ ಬರ್ತಾರೆ. ನೀವು ಒಂದೇ ಥರ ಸಿನಿಮಾ ಮಾಡ್ಕೊಂಡು ಬರ್ತಾ ಇದ್ರೆ then S, ಜನಗಳು ಥಿಯೇಟ್ರಿಗೆ. ಈಗ ನಾವುಗಳೇ ಆಗಲಿ, ಇನ್ನೊಂದೇನು ಗೊತ್ತಾ ಸರ್, ಪಬ್ಲಿಸಿಟಿ ಅನ್ನೋದು ಮ್ಯಾಟರ್ಸ್ ಅ ಲಾಟ್. ನಾವು ಎಷ್ಟು ತಲುಪಿಸ್ತೀವಿ ಅಂತ. ಈಗ ಎಷ್ಟೋ ಸಿನಿಮಾಗಳು ಪಾಪ ಗೊತ್ತಾಗೋದಿಲ್ಲ, ಪ್ರೊಡ್ಯೂಸರ್ಸ್ಗಿರ್ಬೋದು, ಡೈರೆಕ್ಟರ್ಗಿರ್ಬೋದು. ಯಾಕಂದರೆ ಓ ಬೆಂಗಳೂರಲ್ಲಿ ಕೂತ್ಕೊಂಡು ನಾವು ಪ್ರೆಸ್ ಕಾನ್ಫರೆನ್ಸು ಮತ್ತು ಯೂಟ್ಯೂಬಲ್ಲಿ ಮಾಡಿಬಿಟ್ರೆ ಜನಗಳಿಗೆ ತಲುಪುತ್ತೆ ಅನ್ನೋದು. ನಾವು ಇವಾಗ ಹೇಗೆ ಎ ಸೆಂಟರ್ಗಳನ್ನ ಕಾನ್ಸಂಟ್ರೇಟ್ ಮಾಡ್ತೀವಿ, ಅದೇ ರೀತಿ ಬಿ ಸಿ ಸೆಂಟರ್ಸ್ಗಳಲ್ಲೂ ಜನಗಳಿಗೆ ಗೊತ್ತಾಗಬೇಕು ಇದೊಂದು ಸಿನಿಮಾ ಬರ್ತಿದೆ ಅಂತ. ಸೊ ಅದಕ್ಕೆ ನಾವು ಮೊನ್ನೆಯಿಂದ ಹುಬ್ಳಿ, ನಮ್ಮ ಹೀರೋ ಹೇಳ್ದಂಗೆ ಶಿವಮೊಗ್ಗ, ದಾವಣಗೆರೆ, ಆಮೇಲೆ ಹಾಸನ್ನು, ಮತ್ತು ಇವತ್ತು Mysuru, ಈಗ ಎಲ್ಲ ಕಡೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋ ಮೇನ್ ರೀಸನ್ ಅದು ಏನಂದರೆ ಜನಗಳಿಗೆ ತಲುಪಲಿ, ಗೊತ್ತಾಗ್ಲಿ ಇದೊಂದು ಸಿನಿಮಾ ಬರ್ತಾ ಇದೆ ಅಂತ. ಅವಾಗ ಅವ್ರಿಗೊಂದು ಕ್ಯೂರಿಯಾಸಿಟಿ, ಓ ಇಲ್ಲಿ ನಮ್ಮ Mysuru ಇಗೂ ಬಂದು ಹೋಗಿದ್ರು ಇವರು ಅಂತ ಬಂದು ಜನ ನೋಡ್ತಾರೆ. ಆಮೇಲೆ ಮೌತ್ ಆಫ್ ವರ್ಡ್, ಎಲ್ಲರೂ ಸಿನಿಮಾ ಚೆನ್ನಾಗಿದ್ರೆ ಓ ಚರ್ಮ ಸಿನಿಮಾ ಚೆನ್ನಾಗಿದೆ ಅಂತ. ಸೊ ಆದ್ದರಿಂದ ನಾವು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್, ಜನಗಳಿಗೆ ತಲುಪಿಸ್ಬೇಕು ಅಂತ. ಸೊ ಮಿಕ್ಕಿದ್ದು ನೀವು ಮಾಧ್ಯಮದವರು, ನೀವು you are the face of the film ಅಂತ ಹೇಳ್ಬೋದು. ನೀವು ಹೇಗೆ ಬರೀತೀರಾ, ನೀವು ಹೇಗೆ ಜ ನಿಮ್ಮ ಬರವಣಿಗೆ ಅಥವಾ ನಿಮ್ಮ ಪ್ರೆಸೆಂಟೇಷನ್ ಹೇಗಿರುತ್ತೆ, that's also matters. ಆವಾಗ ಜನಗಳು ಅದನ್ನು ನೋಡಿಬಿಟ್ಟು ಎಸ್ ಜನಗಳು ಥಿಯೇಟ್ರಿಗೆ ಬರ್ತಾರೆ. ಸೊ ಇದು ನಿಮ್ಮ ಕೈಲೂ ಇದೆ ಸರ್, ಹೇಗೆ ಜನಗಳಿಗೆ ತಲುಪಿಸ್ತೀರಾ, ಜನಗಳನ್ನ ಹೇಗೆ ಕರ್ಕೊಂಬರ್ತೀರಾ ಅಂತ. ಫಸ್ಟ್ ಕಂಟೆಂಟು, ನೆಕ್ಸ್ಟ್ ಬಂದು ನೀವುಗಳು ಸರ್, ಮೀಡಿಯಾದವರು.
ಪ್ರಮೋಷನ್ ಬೇರೆ ಥಿಯೇಟರ್ ಬುಕ್ ಮಾಡ್ಕೊಳ್ಳೋದು, ಜನರನ್ನ ಅವರೇ ಕರ್ಸೋಂಥದ್ದು, ಟಿಕೆಟ್ ಕೊಡುವಂಥದ್ದು, ಮತ್ತೆ ರಿವ್ಯೂ ಹೇಳೋರ್ನ ಅವರೇ ಕರ್ಸೋಂಥದ್ದು, ಈ ರೀತಿ ಮಾಡ್ತಾರೆ. ಈ ತರ ಒಂದು ನಡೀತಾ ಇದೆಯಲ್ಲ.
ಸರ್ ಅದೆಲ್ಲ ನನ್ನ ಗಮನಕ್ಕಂತೂ ಖಂಡಿತವಾಗ್ಲೂ ಸರ್, ನಮ್ಗೆ ಯಾರ ಗಮನಕ್ಕೂ ಇಲ್ಲ ಅದು. ಆಮೇಲೆ ಆ ಥರ ಮಾಡಿ ಯಾವ ಸಿನಿಮಾಗಳು ಹಿಟ್ಟಾಗಿದೆ ಅಂತ ನನ್ನ ಗಮನಕ್ಕೂ ಬಂದಿಲ್ಲ ಸರ್, ಅದು ನಮಗೆ ಗೊತ್ತೂ ಇಲ್ಲ. ಅದು ಎಷ್ಟಂತ ಮಾಡೋಕ್ಕಾಗುತ್ತೆ ಸರ್? ಒಂದು ಶೋ ಮಾಡ್ಬೋದು, ಎರಡು ಶೋ ಮಾಡ್ಬೋದು, ಮೂರು ಶೋ ಮಾಡ್ಬೋದು. ಇವಾಗ ನಾವು ಕೋಟಿಗಟ್ಟಲೆ ಬಂಡವಾಳ ಹಾಕ್ಬಿಟ್ಟು ಕೋಟಿಗಟ್ಟಲೆ ಖರ್ಚು ಮಾಡ್ಬಿಟ್ಟು ಜನ ಏನು ಅದ್ರಲ್ಲಿ ಏನು, I don't think so that make any sense.
Sir, ಒಂದೇನಂದ್ರೆ ನೀವು ನೀವು ಹೇಳಿದ್ರಲ್ಲ ಸರ್, ಆ ಮಾರ್ಗದಲ್ಲಿ ಎಲೆಕ್ಷನ್ ಸರಿ ಅಲ್ಲ, ನಾನು ಅದನ್ನೇ ಹೇಳಕ್ ಬರ್ತಾ ಇದ್ದೀನಿ, ನಾನು ಅದನ್ನ ಡಿನೈ ಮಾಡ್ತಾ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಬಟ್ ಸ್ಟಿಲ್ ಜನಕ್ಕೆ ಆ ಸಿನಿಮಾ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೀವು ಐನೂರು ರೂಪಾಯಿ ಕೊಟ್ಟರು ನೋಡಲ್ಲ ಸರ್ ಜನ, ಅದು ಸತ್ಯ. ಜನಕ್ಕೆ ಏನೋ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗಬೇಕು ಆ ಸಿನಿಮಾದಲ್ಲಿ, ಅದು ಪೋಸ್ಟರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಏನೋ ಒಂದು ಅವ್ನಿಗೆ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿದ್ರೆ ಮಾತ್ರ ಜನ ಒಳಗಡೆ ಬರ್ತಾನೆ. ಇಲ್ಲಾಂದ್ರೆ ನೀವು ಐನೂರು ರೂಪಾಯಿ ಕೊಟ್ಟು ಬಿರಿಯಾನಿ ಕೊಟ್ಟರು ಬರಲ್ಲ ಅವನು, ಅದಂತೂ ಸತ್ಯ. ಅದು ಅದು ನಿಮಗೆ ಬಿಟ್ಟು ಅದೇ ಅದೇ ಅದು ಈ ಸಿನಿಮಾಗೆ ಬಿಟ್ಟಿದ್ದು.
ನೀವು ಕ್ವಶನ್ ಕೇಳಿದ್ರಲ್ವಾ, ಜನ ಥಿಯೇಟ್ರಿಗೆ ಬರಲ್ಲ ಅಂತ ಅಂದ್ಬಿಟ್ಟು, ಇಲ್ಲ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ನೋಡ್ತಾರೆ, ಇಲ್ಲ ಮೊಬೈಲಲ್ಲಿ ನೋಡ್ತಾರೆ ಅಂತ ಅಂದ್ಬಿಟ್ಟು. ಇದು ಜನ್ರೇಷನ್ ಸೈಕಲ್ ನಡೀತಾನೇ ಇದೆ. ಒಂದು ಥಿಯೇಟರ್ಸ್ ಇಲ್ಲ ನಮ್ಮ ಹತ್ರ, ಎಲ್ಲ ಥಿಯೇಟರ್ಸು ಹೊಡೆದಾಕ್ಬಿಟ್ಟು ಮಾಲ್ಸ್ ಮಾಡ್ತಾಯಿದ್ದಾರೆ. ಜನ ಎಲ್ಲೋಗಿ ನೋಡ್ತಾರೆ ಥಿಯೇಟರ್ಸು? ಎರಡೆರಡು ಮೂರು ಮೂರು ಥಿಯೇಟರ್ಸ್ ಇರೋ ಕಡೆ ಹಳ್ಳಿ ಊರಲ್ಲಿ ಹೋದ್ರೆ ನಿಮಗೆ ಒಂದೊಂದು ಥಿಯೇಟ್ರ್ ಉಳ್ಕೊಂಡಿದೆ. ಸಮ್ಮೂರಲ್ಲಂತೂ ಥಿಯೇಟರ್ಸೇ ಇಲ್ಲ.
ಸೊ ಮೇನ್ ಒಂದು ಫೆಸಿಲಿಟೀಸ್ ಇಲ್ಲ ಥಿಯೇಟ್ರ್, ಚೆನ್ನಾಗಿರೋ ಥಿಯೇಟ್ರ್ ತೋರಿಸ್ಲಿಕ್ಕೆ. ಎಂಟರ್ಟೈನ್ಮೆಂಟ್ ಅಂತ ಏನಿತ್ತಲ್ವಾ, ಸಿ ಇಂಡಸ್ಟ್ರಿ is entertainment. ಇವತ್ತು ನಮ್ಮ ಹತ್ರ ಫೋರ್ ಕೆ ಔಟ್ಪುಟ್ ಇದೆ, seven seven point one D T S ಇದೆಲ್ಲ ಇದೆ, ತುಂಬ ಮಾಡಿದ್ವಿ. ಬರೀ ಸಿಟಿಯಲ್ಲಿ ಮಾತ್ರ ಇದೆ. ಸಿಟಿ ಬಿಟ್ಟು ಹೊರಗಡೆ ಹೋದ್ರೆ ನಿಮಗೆಲ್ಲೂ ಈ ಥರ ಫೆಸಿಲಿಟೀಸೇ ಇಲ್ಲ ನೋಡಲಿಕ್ಕೆ. ಅದ್ರ ಜೊತೆಗೆ ಏನಾಗ್ಬಿಟ್ಟಿದೆ, ಜನ್ರೇಷನ್ ಚೇಂಜ್ ಆದಾಗೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಬಂದ್ಬಿಟ್ಟಿದೆ. ಜನರು ಮನೇಲಿ ಆಮೇಲೆ ಕೂತ್ಕೊಂಡು ನೋಡ್ಬೇಡ ಬಿಡು ಅಂತ ಅಂದ್ಬಿಟ್ಟು. ಬಟ್ ಅದು ಮತ್ತೆ ಅದು ಮಜಾ ಕೊಡ್ತಲ್ಲ ಜನರಿಗೆ, ಎಂಟರ್ಟೈನ್ಮೆಂಟ್ ಅಂತ ಅನಿಸ್ತಾ ಇಲ್ಲ. ಸೊ ಏನಾಗಿದೆ, ಈ ಈ ಸೈಕಲ್ ಗ್ಯಾಪಲ್ಲಿ ಜನರಿಗೆ ಹೋಗ್ಲಿ ಬಿಡು, ನೆಕ್ಸ್ಟ್ ಮುಂದೆ ಬೇರೆ ಮೂವಿ ಚೆನ್ನಾಗಿರೋ ಮೂವಿ ಬಂದು ನೋಡಿದ್ರಾಯ್ತು, ಹಾಗೇನೆ ತಳ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನು ಸ್ವಲ್ಪ ನಾವು ಚೇಂಜ್ ಮಾಡಬೇಕು. ಅಂದರೆ ಒಳ್ಳೆ ಮೂವಿಗೆ ಮಾತ್ರ ಬಂದು ನೋಡ್ತೀನಿ, ಬೇರೆ ಮೂವಿ ನೋಡಬಾರ್ದು ಅಂತಲ್ಲ. ಎಲ್ಲ ಮೂವಿಯಲ್ಲೂ ಒಂದು ಮೆಸೇಜ್ ಅಂತ ಇರುತ್ತೆ.
ಅವಾಗೆಲ್ಲ ಚಿಕ್ಕ ಚಿಕ್ಕ ಟಿವಿಗಳಿದ್ವು. ಈಗ ಒಬ್ಬೊಬ್ರು ಥಿಯೇಟರ್ನೇ ಮನೇಲಿ ಮಾಡ್ತಾರೆ.
ಮನೇಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಈ ಎಲ್ಲ ಬದಲಾವಣೆ ಆಗಿದೆ. ಅದಕ್ಕೆ ಸಿನಿಮಾ ನಾನು ಏನೋ ಮಾಡಕ್ ಹೋಗ್ತೀನಿ, ಏನೋ ಮಾಡ್ತೀನಿ ಅಂದ್ರೆ ಈಗ ಯಾವುದು ನಡೆದಿಲ್ಲ.
ಇಲ್ಲ ಒಂದು
ಈಗ ಮೊನ್ನೆ ಗಣೇಶ್ ಯಾವ್ದೋ ಪಿಕ್ಚರ್ ಬಂದಿಲ್ಲ, ಆ ಫಿಲ್ಮ್ ಏನು ಸ್ಟೋರಿ ಇಲ್ಲ, ಬರೀ ಹಾಡುಗಳು, ಎಂಟರ್ಟೈನ್ಮೆಂಟ್ ಅಷ್ಟೇ, ಜನ ಖುಷಿ ಪಡ್ತಾರೆ.
ಹ್ಞೂ ಹ್ಞೂ ಹೌದು.
ಆ ಥರ ಜನರು ನೋಡ್ತಾ ಹೊರತಾಗಿ ನಾನೇನೋ ಮಾಡ್ತೀನಿ ಅಂದ್ರೆ ಯಾವ ಫಿಲ್ಮ್ ಎಂತೆಂಥ ದೊಡ್ಡ ದೊಡ್ಡ ಬಂಡವಾಳ ಹಾಕಿ ಫಿಲ್ಮ್ ಫ್ಲಾಪ್.
ಹಾಗಾಗಿ ನಾನು ನಮ್ಮ ಡೈರೆಕ್ಟರ್ ಹೇಳ್ದಲ್ವಾ, ಇದರಲ್ಲಿ ನೋಡಿ ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ಸ್ವಲ್ಪ ಥ್ರಿಲ್ ಇದೆ, ಆ್ಯಕ್ಷನ್ ಇದೆ, ಗುರುನ ಡಿಫ್ರೆಂಟಾಗಿ ನೋಡೋಕೆ ಅವಕಾಶ ಇದೆ. ಅಂದರೆ ಪ್ರೀವಿಯಸ್ ಎರಡು ಕ ಮೂವಿಯಲ್ಲಿ ಅವರು ಒಂಥರ ಮುದ್ದು ಹುಡುಗನಾಗಿ ಮಾಡಿದ್ದಾರೆ, ಇದರಲ್ಲಿ ಸ್ವಲ್ಪ ಮೆಚೂರ್ಡ್ ಪರ್ಸನ್ ಆಗಿ ಅವ್ರು ಫೈಟ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ. ಸೊ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. ಸೊ ಇದರಲ್ಲಿ ನಾವೇನು ದೊಡ್ಡದಾಗಿ ಏನೂ ಮಾಡೋಕ್ಕೋಗಿಲ್ಲ, ಇರೋದ್ರಲ್ಲೇ ಚಿಕ್ಕದಾಗಿ ಏನು ಮಾಡ್ಬೋದು, ಏನು ತೋರಿಸ್ಬೋದು ಗುರುನ ಅನ್ನೋದರಲ್ಲೇ ಪಾಯಿಂಟ್ ಇಟ್ಕೊಂಡು ಮಾಡಿದ್ದೀವಿ. ಸೊ ಏನೋ ತುಂಬ ಜಾಸ್ತಿ ಖರ್ಚು ಮಾಡಿ ಆ ಥರ ಏನಿಲ್ಲ. ಎರಡು ಸಾಂಗ್ ನಾವು ಲಂಡನ್ ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ ವಿಜುವಲು. ಆಮೇಲೆ ಅದನ್ನು ಜನನೂ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ, ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ಸೊ ನಮಗೆ ಹೋಪ್ಸಿದೆ, ನಮ್ಮ ಆ್ಯಸ್ ಅ ಟೀಮ್ ಚೆನ್ನಾಗಿ ಮಾಡಿದ್ವಿ ಅಂತ ಒಂದು ಹೋಪ್ಸಿದೆ. ಸೊ let's see ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗಾಗುತ್ತೆ. ಟೋಟಲ್ ಶೂಟ್ ಮಾಡಿದ್ದು ದೀಪಕ್ ಕೇಳಿ.
ಸರ್ ಸರ್ ಇದು ಆಲ್ಮೋಸ್ಟ್ ಒಂದು ಅರವತ್ತರಿಂದ ಸರ್ ಇದು ಮೇನ್ಲಿ ಮೇಜರ್ಲಿ ಸಂಡೂರಲ್ಲಿ ಮಾಡಿದ್ವಿ. ಸಂಡೂರೇ ಮೇಜರ್ ಆಗಿ ಕತೆ ನಡೆಯೋದು. ಅದು ಬಿಟ್ಟರೆ ಬೆಂಗಳೂರಲ್ಲಿ ಸ್ವಲ್ಪ ಪೋರ್ಷನ್ ಮಾಡಿದ್ವಿ, ಲಂಡನಲ್ಲಿ ಎರಡು ಸಾಂಗ್ ಮಾಡಿದ್ವಿ. ಮೂ ಈ ಮೂರು ಜಿಯೋಗ್ರಫಿಲಿ ಸಿನಿಮಾ ಮಾಡಿದ್ವಿ. ಅದೇ ಎಲ್ಲ ಬೆಂಗಳೂರು ಔಟ್ಸ್ಕರ್ಟ್ಸು, ಬೆಂಗಳೂರು ಸಿಟಿ ಒಳಗಡೆ ಒಂದಷ್ಟು ಮಾಡಿದ್ವಿ, ಮೇಜರ್ಲಿ ಸೆಂಡ್ ಸಂಡೂರಲ್ಲಿ. ಹಾಂ, ಬಡ್ಜೆಟ್ ಅದು ಪ್ರೊಡ್ಯೂಸರ್ ಮಾತಾಡ್ತಾರೆ ಸರ್. ಏನಾದ್ರು ನಿಮಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಈಗ ನೀವು ಸಾಂಗ್ಸು ಟ್ರೈಲರ್ ಎಲ್ಲ ಕ್ವಾಲಿಟಿ ನೋಡೋರು ಹೇಳ್ತಿದ್ದಾರೆ, ಅಂದರೆ ಇದಕ್ಕೆ ಇದು ಕಮ್ಮಿ ನಂಬರ್ಲಂತೂ ಆಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಜನನೇ ಹೇಳ್ತಾರೆ. ಅಂದರೆ ಮಾರ್ಕೆಟ್ ರೆಸ್ಪಾನ್ಸೇ ಅದಿದೆ. ಸೊ ಅದು ಪ್ರೊಡ್ಯೂಸರೇ ಆನ್ಸರ್ ಮಾಡ್ತಾರೆ. They are the right person to answer. ಹಾಂ
Heroine.
Mrudula.
ಈ ಮೂವಿ ಬಗ್ಗೆ ಹೇಳ್ಬೇಕಂತಂದರೆ ಸಿಕ್ಕಾಪಟ್ಟೆ ಕಾಮಿಡಿ ಇದೆ. ಆಮೇಲೆ ರಿಚ್ ಆಗಿ ತೋರಿಸಿದ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸರು. ಎಂಟರ್ಟೈನ್ಮೆಂಟ್ ಸಿಕ್ಕಾಪಟ್ಟೆ ಇದೆ. ಈ ಮೆಸೇಜು ಇದೆಲ್ಲ ಮಾಡ್ಬೋದು ಹೌದು, ಆದರೆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ತುಂಬ ಇದೆ. ಆಮ್, ನನಗೆ ಈ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ಎಲ್ರಿಗೂ thank you. ಆಮೇಲೆ Mysuru ಜನತೆಗೆ ಏನು ಹೇಳ್ತೀನಿ ಅಂತಂದರೆ, ನಮ್ಮ ಮೂವಿ ಆಮೇಲೆ ನಮ್ಮ ಸಾಂಗ್, ಈಗ ಆಲ್ರೆಡಿ ಕಣ್ಮಣಿ ಸಾಂಗಿಗೆ ಎಷ್ಟು ನೀವು ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಎಷ್ಟು ಚೆನ್ನಾಗಿರೋ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ರೀಲ್ಸ್ ಎಲ್ಲ ನೋಡುವಾಗ ತುಂಬ ಖುಷಿ ಆಗುತ್ತೆ, ಆ, ಸೀರೆ ಹಾಕೊಂಡು ಕಣ್ಮಣಿ ಸಾಂಗ್ ಮೇಲೆ ರೀಲ್ಸ್ ಮಾಡೋದು. ಸೊ ಆ ಥರ ರೆಸ್ಪಾನ್ಸ್, ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ನಮ್ಮ ಮೂವಿಗೆ ಕೊಡಲಿ ಅಂತಂತಂದು ಕೇಳ್ಕೊಳ್ತೀನಿ ನಾನು.
ಸರ್. ಸೊ ನೂರೈವತ್ತರಿಂದ ಇನ್ನೂರು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತದೆ. ಆ, Mysuru ಲ್ಲಿ ಮಲ್ಟಿಪ್ಲೆಕ್ಸು ಮತ್ತು ವುಡ್ಲ್ಯಾಂಡ್ಸಲ್ಲಿ, ಮೇನ್ ಥಿಯೇಟರ್ ವುಡ್ಲ್ಯಾಂಡ್ಸಲ್ಲಿ ಆಗ್ತಾ ಇದೆ. ಹಾಗೆ ಹಿಂದಿಲಿ ಕೂಡ ನಮ್ಮ ಚಿತ್ರ ರಿಲೀಸ್ ಆಗ್ತದೆ, ಹಿಂದಿ ವರ್ಷನ್ನು. ಸೊ ಹಿಂದಿ ವರ್ಷನಲ್ಲಿ ಹಂಡ್ರೆಡ್ ಹಂಡ್ರೆಡಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ವಿ. ಅದಲ್ಲದೆ ಅಬ್ರಾಡಲ್ಲಿ ಓವರ್ಸೀಸ್ ಕೂಡ ಸೇಮ್ ಟೈಮಲ್ಲಿ ರಿಲೀಸ್ ಆಗ್ತದೆ ಎಲ್ಲ ಕಡೆ, U S, Canada, London, Singapore, Australia. ಇವರು ಓವರ್ಸೀಸು ಕೂಡ ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ಸೊ ನಮಗೆ ತುಂಬ ಈಸಿ ಆಯಿತು. ಎಲ್ಲ ಓವರ್ಸೀಸಲ್ಲೂ ನಮ್ಮ ಚಿತ್ರ ಸೇಮ್ ಡೇ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರಿಗೂ ಧನ್ಯವಾದಗಳು. ಒಂದು ನಿಮಿಷ.